ಸ್ನೇಹಿತರೆ ನಮಸ್ಕಾರ. ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ಏನಾಗಿದೆ ನೋಡೋಣ. ಜಿಂಜರ್ ಕಾ ರೇಟ್ ಇವತ್ತು ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ Karnataka ಗುಡ್ ನ್ಯೂಸ್ ಅಂತ ಅನ್ಬೋದು. ಯಾಕಂದರೆ ಶುಂಠಿ ರೇಟ ಹೆಚ್ಚಿಗೆ ಆಗಿದೆ, ಮತ್ತೆ ಬೆಲೆ ಏರಿಕೆ ಆಗಿದೆ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಮಾರ್ಕೆಟ್ ಬೆಲೆ ಏನಾಗಿದೆ ನೋಡೋಣ. ಶಿವಮೊಗ್ಗ, ಮೈಸೂರು ಮತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಯಿಂದ ಎರಡು ಸಾವಿರದ ಆರುನೂರು, ಮೂರು ಸಾವಿರ, ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ಐದುನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಬೆಂಗಳೂರು ಮಾರ್ಕೆಟ್ನಲ್ಲಿ ಶುಂಠಿ ಬೆಲೆ ಪ್ರತಿ ಅರವತ್ತು ಕೆ ಜಿಗೆ ಶುಂಠಿ ಮಾರ್ಕೆಟ್ ಇವತ್ತಿನ ಬೆಳಗ್ಗೆ ಹರಾಜದಲ್ಲಿ ಈ ರೇಟ್ ಆಗ್ಯದ ನೋಡಿ ಸ್ನೇಹಿತರೆ, ಪಕ್ಕ. ಮತ್ತು ಮೈಸೂರು ಮಾರ್ಕೆಟ್ನಲ್ಲಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಯಿಂದ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮೈಸೂರು ಮಾರ್ಕೆಟ್, ಮೈಸೂರು ಬಂಡಿಪಾಳ್ಯಲ್ಲಿ ನೋಡೋದಾದರೆ ಇವತ್ತಿನ ಮಾರ್ಕೆಟ್ನಲ್ಲಿ ಚೆನ್ನಾಗಿ ದಪ್ಪ ಡ್ರೈ ಇದ್ದರೆ ಮೂರು ಸಾವಿರದ ನೂರ ಐವತ್ತು ರೂಪಾಯಿ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ಇನ್ನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ. ಮತ್ತು ಹಿಮಾಚಲ ರೆಗೋಡಿ ಜಿಂಜರ್ ರೇಟ ಮೂರು ಸಾವಿರದ ನೂರು, ಮೂರು ಸಾವಿರದ ಇನ್ನೂರು ಈ ರೀತಿ ನಡೆದಿದೆ ನೋಡಿ ಸ್ನೇಹಿತರೆ. ತಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.